ಸರ್, ಇನ್ನೊಂದು, ದರ್ಶನ್ ಅವರು ಬಚಾವ್ ಮಾಡಕ್ಕೆ ಪ್ರಭಾವಿ ಸಚಿವರಿಂದ ಒತ್ತಡ ಬರ್ತಾ ಇದೆ ಹಿಂಗೆಲ್ಲ ಹೇಳ್ತಿದ್ದಾರೆ. ನೀವು ಕೂಡ ಸಿದ್ದರಾಮಯ್ಯ ಸಂಪುಟದ ಪ್ರಭಾವಿ ಸಚಿವರು, ನಿಮ್ಮ ಮೇಲೆ ಒತ್ತಡ ಹಾಕಿ.
ಈಗಾಗಲೇ ನೀವೆಲ್ಲ ಕಂಡು ಹಿಡಿದ್ರೆ ಡಿಟೆಕ್ಟ್ ಮಾಡಿರಲ್ಲ ನೀವು ಯಾರಂತ, ನಿಮ್ಮ ಮಾಧ್ಯಮದವ್ರು ಡಿಟೆಕ್ಟ್ ಮಾಡಿದಾರೆ ಯಾರಂತ ಅವ್ರನ್ನ. ಹ್ಞೂ ನಮ್ಮ ಈ ಕಡೆಯವ್ರು ನಾವು ಯಾರ ನಟರ ಸಂಪರ್ಕದಾಗ ಯಾರಿಲ್ಲ. ನಾವು ಮೈಸೂರು, ಬಿಜಾಪುರ, ಬಾಗಲಕೋಟೆ, ನಾವು ಹುಬ್ಳಿಯವರು, ನಮ್ಮ ನಟರ ಸಂಪರ್ಕ ಇಲ್ಲ ಇಲ್ಲ. ಹ್ಞೂ
ಸರ್, ಈಗ ಇದು ಒಂದು ಏನಂತಂದ್ರೆ ಬೆಳಗಾವಿ ಸೋಲು, ಚಿಕ್ಕೋಡಿ ಗೆಲುವು, ಇದ್ರ ಬಗ್ಗೆ ಏನಾದರೂ ವರದಿ ಕೇಳುವಂಥದ್ದು, ತಗೊಳ್ಳುವಂಥದ್ದು, ಜೊತೆಗೆ ಆ ಬಗ್ಗೆ ಏನಾದರೂ ಚರ್ಚೆ ಆಯ್ತಾ ಸರ್? ಯಾಕಂದ್ರೆ ಬೆಂಗಳೂರಲ್ಲಿ ತಾವಿದ್ರಿ.
ತಗೊಂಡೇ ತಗೋತಾರೆ, ಅದನ್ನೆಲ್ಲ ಕೇಳಿದಾರಲ್ಲ. ಮೊನ್ನೆ ರಾಹುಲ್ ಗಾಂಧಿ ಬಂದಾಗ ಕೇಳಿದ್ದಾರೆ, ಕಾಮನ್ ಆಗಿ ಕೇಳೇ ಕೇಳ್ತಾರೆ, ಯಾಕೆ ಸೋತ್ರಿ, ಗೆದ್ರು ಕೂಡ ಹೆಂಗೆ ಪ್ಲಸ್ ಪಾಯಿಂಟ್ ಏನು ಮೈನಸ್ ಪಾಯಿಂಟ್ ಕೇಳೇ ಕೇಳ್ತಾರೆ. ಇಪ್ಪತ್ತೆಂಟು ಆಯಾ ಜಿಲ್ಲಾ ಅಧ್ಯಕ್ಷರು ಕೊಡ್ತಾರೆ, ಪ್ಲಸ್ ಅವರು ಕೂಡ ಬರ್ತಾರೆ, ಯಾರ್ಯಾರು ಬಂದು ಅಬ್ಸರ್ವರ್ ಬಂದು ವರದಿ ಕಲೆಕ್ಟ್ ಮಾಡ್ತಾರೆ.
ಅಬ್ಸರ್ವರ್
ಅದೇನು ಚುನಾವಣೆ ಆದಮೇಲೆ ಎಲ್ಲ ಕಡೆ ಅದನ್ನ ಪಡ್ದ ಬಿಡ್ತಾರೆ.
ಈ ಸಂ ಸಚಿವ ಸಂಪುಟ ವಿಸ್ತರಣೆ ಏನಾದರೂ ಆ ಚೇಂಜಸ್ಸು ಜೊತೆಗೆ ಏನಾದರೂ ಹೊಸದು
ಆ ಮಟ್ಟದಾಗ ನಾವಿಲ್ಲ, ಅದನ್ನು ಮಾಡುವಂಥದ್ದು ಆ ಸ್ಥಾನದಾಗ ನಾವಿಲ್ಲ. ಯಾರು ಮಾಡ್ತಾರೆ ನೀವು ಅವ್ರನ್ನ ಕೇಳಿದ್ರೆ ಒಳ್ಳೇದು. ಮುಖ್ಯಮಂತ್ರಿ ಅಧ್ಯಕ್ಷ ಇದ್ದಾರೆ, ಅವ್ರಿಗೆ ಸಂಬಂಧಪಟ್ಟಂಥ ವಿಚಾರ ಅದು.
ಭಾಳ ಚರ್ಚೆ ಆಗ್ತಾ ಇದೆ, ಕೆಲವೊಂದು ಬದಲಾವಣೆ ಆಗತ್ತೆ ಅಂತ ಹೇಳಿ.
ಈಗ
ಚಿಕ್ಕೋಡಿ ಕೋಲ್ಡ್ ವಾರ್ ಶಾಂತ ಆತನ, ಚಿಕ್ಕೋಡಿ ಕೋಲ್ಡ್ ವಾರ್ ಶಾಂತ ಆತನ.
ಹಾಂ, ಕೋಲ್ಡ್ ವಾರ್ ಏನಿಲ್ಲ, ಅದೇನು ಏನು ಕೋಲ್ಡ್ ವಾರ್ ಅನ್ನಕ್ಕೆ ಏನು
ನೋವಾ.
Cold no war, no war.
ಹಾಂ,
ಹ್ಞೂ ಕೋಲ್ಡ್ ಅಷ್ಟೇ, ವಾರ್ ಇಲ್ಲ.
ಕೋಲ್ಡು ಹಾಟು ಮಾಡಲಿಲ್ಲ.
ಹ್ಞೂ
ಈಗ ಜಗದೀಶ್ ಶೆಟ್ಟರ್ ಅವರು ಎರಡು ದಿನ ಹಿಂದೆ ಸರ್, ನಾನು ಗೆಲುವಿಗೆ ಸಹಕರಿಸಿದ ಬಿಜೆಪಿ ಹಾಗೂ ಒಳ ಹೊಡೆತ ಇರುತ್ತೆ, ಅದ್ರ ಲಾಭ ನಂಗಾಗಿದೆ, ಅವ್ರಿಗೂ thanks ಅಂತ ಹೇಳಿದ್ದಾರೆ ಸರ್.
ಮಿತ್ರರಿಗೆ
ಆ ಪರೋಕ್ಷ
ನಾವು ಕೇಳ್ತೀವಿ ಸರ್, ಕಾಂಗ್ರೆಸ್ ಅವರು
ಪರೋ
ಕೆಲವು ಮಿತ್ರರು ನನಗೆ
ನಿಮ್ಗೆ ಹೆಲ್ಪ್ ಮಾಡಿದ್ರ ಅಂತೇಳಿ.
ಪರೋ ಪರೋಕ್ಷವಾಗಿ
ಪಕ್ಷದ ಹೆಸರು ಈಗ ಹೇಳ ಹೇಳಲ್ಲ ಅಂತ ಹೇಳಿದ್ರು.
ಪರೋಕ್ಷವಾಗಿ ಸಹಕಾರ ಕೊಟ್ಟ ಮಿತ್ರರಿಗೆ ಅಂತ ಹೇಳಿದ್ರು.
ಹಿಂಗೇನೆ ಕಾಂಗ್ರೆಸ್ನಲ್ಲಿ ಯಾರು ಮಾಡ್ಲಿಕ್ಕೆ ಹೋಗಿಲ್ಲ. ಅದು ಜನ ಅದು ತೀರ್ಮಾನ, ಜನ ತೀರ್ಮಾನ ಅದು. ಅವರೆಲ್ಲರೂ ಪ್ರಾಮಾಣಿಕವಾಗಿ ಮಾಡಿದ್ದಾರೆ. ಸೊ ಜ ಜನರನ್ನ ಓಟ್ ಹಾಕುವ ಅಧಿಕಾರ ನೇರವಾಗಿ ಅವ್ರಿಗಿದೆ, ನಮ್ಮ ಕಡೆಗಿಲ್ಲ. ಇನ್ನು ನಮ್ಮ ಕೇಳಿ ಹಾಕೋಲ್ಲ ಯಾರು. ನಾವು ಹೇಳುವಷ್ಟು ನಮ್ಮ ಪ್ರಯತ್ನ ಮಾಡಿರ್ತೀವಿ. ಸೊ ಅದನ್ನು ಜನರಿಗೆ ನಾವು ಹೀಗೆ ಅಂತ ಹೇಳಲಿಕ್ಕಾಗೋಲ್ಲ, ನಾವು ಪ್ರಯತ್ನ ಮಾಡಿವಿ ಅಷ್ಟೇ.
ಸರ್, ಒಂದು ಫೋಟೋ ಬಹಳಷ್ಟು ವೈರಲ್ ಆಗ್ತಾ ಇದೆ. ಕುಮಟಳ್ಳಿ ಅವರು ತಮ್ಮ ಬಂದು ವಿಶ್ ಮಾಡಿದ್ದು, ಅದು ಏನೋ ಒಂದು ಸಮಥಿಂಗ್ is there ಅಂತ ಹೇಳಿ.
ಭೇಟಿ
ಸಮಥಿಂಗ್ ಏನಿಲ್ಲ. S T S T Somashekar ನಮ್ಮ ಮನೆಗೆ ಬಂದಾರೆ, ಹೆಬ್ಬಾರ್ ಬಂದಾರ, ಆಮ್ಯಾಗ ನಿಮ್ಮ ಖಾನಾಪುರ ಎಮ್ ಎಲ್ ಎ ಬರ್ತಾರೆ ನಮ್ಮ ಕಡೆ, ಯಾರು
ಘರ್ ವಾಪಸ್ ಆಗ್ತಾರೆ
ವಿಠಲ್ ಹಲಗೇಕರ್.
ಹಲಗೇಕರ್.
ಕಲಿಯೇಕರ್ ಬರ್ತಾರೆ,
ಹಾಂ, ಹಲಗೇಕರ್ ಕೆಲಸ ಸಲ
ಇಲ್ಲ, ಘರ್ ವಾಪಸ್ ಸರ್.
ಐಹೊಳಿ ಬರ್ತಾರೆ, ಕುಮಟೋಳಿ ಬಂದಾರ, ಶ್ರೀಮಂತ್ ಪಾಟೀಲ್ ಬಂದಾರ, ಮತ್ತೆ ಯಾರೋ ಬರ್ತಾರೆ.
ಹೇಳಿ.
ಇನ್ನು ಕೆಲಸ ಇರ್ತಾವ, ಅವ್ರೂ ಕ ಈಗ ಮಾಜಿ ಇದ್ದರು ಅವ್ರಿಗೂ ಕನ್ಸರ್ನ್ ಇದ್ದೇ ಇರ್ತಾವೆ, ಕೆಲಸ ಬಂದೇ ಬರ್ತಾರೆ. ನಮ್ಮಲ್ಲಿ ನಾವು ಮುಂಚೆನೇ ಹೇಳಿದೆ, ನಮ್ದು ಯಾವುದೇ ಪಕ್ಷದ ಪರವಾಗಿ ನಾವು ಕೆಲಸ ಮಾಡೋಲ್ಲ. ಎಲ್ಲರೂ ಬರ್ತಾರೆ, ಎಲ್ಲರೂ ಹೋಗ್ತಾರೆ. ಸೊ ಹೀಗಾಗಿ ಅವ್ರು ಬಂದ ತಕ್ಷಣ ಅದನ್ನು ಬೇರೆ ಅರ್ಥ ಕಲ್ಪಿಸೋ ಅವಶ್ಯಕತೆ ಇಲ್ಲ. ಅದೇನೋ ಹಳೆಯ ಕೆಲಸ ಇತ್ತು ಅವ್ರು ಯಾವ ಅಧಿಕಾರ ಅವಧಿ ಇದ್ದಿದ್ದು.
ಅಂದ್ರೆ ಲಕ್ಷ್ಮಣ್ ಸವದಿ ಅವ್ರ ಬೆಂಬಲಿಗರು ಏನು ಕೇಳ್ತಿದ್ದಾರೆ, ಇದಕ್ಕೇನು ಹೇಳ್ತೀರಿ ನೀವು ಅಂತ?
ಅದಕ್ಕೇನು ಹೇಳೋದು, ಅತ್ತಾಗೇನು ಬಂದವ್ರಿಗೆ ನಾ ಹೇಳೋದು, ಅದಕ್ಕೇನು ಮನೆಗೆ ಬಂದರು ಚಹಾ ಕುಡಿದ್ರು ಊಟ ಮಾಡಿದ್ರು ಅದಕ್ಕೇನು ಹೇಳೋದು, ಅದಕ್ಕೇನು ಹೇಳುವಂಥದ್ದೇನಿಲ್ಲ.
ಅಂದ್ರೆ ಸ್ವಕಾಸ್ ಹೆಬ್ಬಾರೆಲ್ಲ ಇವ್ರು ಎಮ್ ಎಲ್ ಎ ಇದ್ದಾರೆ.
ಅದು ಮಾಜಿಗಳು ಯಾರು ಪಬ್ಲಿಕ್ ಬರಬಾರ್ದೇನು ಕಾಯ್ದೆ ಇರಲ್ಲ.
ಈ
ಈಗ ಬರ್ದಲ್ಲ ಈಗ ಅಥಣಿಯವರ, ಈಗ ಅಥಣಿಯಾಗ ಬಿ ಜೆ ಪಿ ಅವ್ರು ಬರ್ತಾರೆ, ಇಡೀ ಜಿಲ್ಲೆಯವರು ಬರ್ತಾರೆ ನಮ್ಮ ಕಡೆ, ಇಡೀ ರಾಜ್ಯದವ್ರು ಬರ್ತಾರೆ.
ಬರ್ತಾರ.
ಅದಕ್ಕೇನು ಇವು ನಮ್ಮ ಇದಕ್ಕೆ ಈಗ ನಾವು ಅವ್ರ ಅಧಿಕಾರ ಇದ್ದಾಗ ನಾವು ಹೋಗ್ತಿದ್ವಿ ಅವ್ರ ಕಡೆ, ಹೌದಲ್ಲ, ಹೋಗ್ತಿದ್ವಿ ನಾವು. ಹಂಗೆ ಅದು ಅವ್ರು ನೋಡೋ ದೃಷ್ಟಿ ಶಾರ್ಟ್ ಐತೆ ಅದು ಅವ್ರದ್ದು. ದುರ್ಬೀನ್ ಉಲ್ಟಾ ಹಿಡ್ದು ನೋಡತ್ತಾರ ಅವ್ರು ಅಥಣಿಯವರು. ದುರ್ಬೀನ್ ಸರಿ ಹಿಡಿದ್ರೆ ಸರಿ ಕಾಣತೈತೆ, ಉಲ್ಟಾ ಹಿಡ್ದು ನೋಡ್ಕೋತ ಕೂತ ದೂರ ಕಾಣತೈತೆ ಅವ್ರಿಗೆ, ಅದು ಹಂಗಾಗಿದೆ ಅಷ್ಟೇ. ಎಲ್ಲ ಬರಕ್ಕೆ ಹೋಗೋಕೆ ಯಾರ್ದೇ ನಿರ್ಬಂಧ ಇಲ್ಲ, ರಿಸ್ಟ್ರಿಕ್ಟ್ ಇಲ್ಲ, ಅದಕ್ಕೇನು ಸಂಬಂಧ ಏನಿಲ್ಲ.
ಅವರು ಲಕ್ಷ್ಮಣ್ ಸವದಿ ಅವ್ರು ನಿಮ್ಮ ಜೊತೆ ಫೋನ್ಯಾಗ ಏನೋ ಮಾತಾಡ್ರಿ ಸರ್, ಯಾಕೆ ಹಿನ್ನಡೆ ಆಯ್ತು ಅನ್ನೋ ಕಾರಣಕ್ಕೆ ಸಂಬಂಧಪಟ್ಟಂಗೆ?
ಸಿಗ್ತಾರೆ, ಸಿಕ್ಕಾಗ ಮಾತಾಡ್ತೀವಿ, ಸಿಕ್ಕ ಸಿಗ್ತಾರೆ ಅವರಲ್ಲಿ ನಮ್ಮ ಪಕ್ಷದಲ್ಲಿದ್ದಾರೆ, ಅವರು ಇರ್ತಾರೆ, ಸಿಗ್ತಾರೆ. ಅವ್ರು ಅವ್ರು ಏನು ಹೇಳ್ತಾರೆ ಕೇಳೋಣ, ಹೆಂಗಾಯಿತು ಅವ್ರು ಅವರೇ ಹೇಳಬೇಕಲ್ಲ ನಮಗೆ. ಸಿಗ್ತಾರೆ, ಸಿಕ್ಕಾಗ ಮಾತಾಡ್ತೀವಿ, ಕೇಳೋಣ ಯಾಕಾಯಿತು, ಕೇಳಲೇಬೇಕಾದ. ಯಾಕಂದ್ರೆ ಹಂಗೆ ಯಾಕಾಯ್ತು ಅನ್ನೋದು ಅವರು ಹೇಳೋ ಡ್ಯೂಟಿ, ನಾವು ಕೇಳುವಂಥದ್ದು ನಮ್ಮದು ಡ್ಯೂಟಿ. ಅವಕಾಶ ಸಿಕ್ಕಾಗ ಕೇಳೋಣ.